ಇಲ್ಲಿ ನೈನಿತಾಲ್ನಿಂದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಭೀಮ್ತಾಲ್ ಎಂಬಂತಹ ಒಂದು ಸರೋವರ ಇದೆ. ಆ ಸರೋವರದ ಸಮೀಪ ಒಂದು ಗುಡ್ಡದ ಮೇಲಿಂದ ಪ್ಯಾರಾಗ್ಲೈಡಿಂಗ್ ನಡೀತಾನೇ ಇರ್ತದೆ. ಇದು ಪ್ಯಾರಾಗ್ಲೈಡಿಂಗ್ಗೆ ಬಹಳ ಪ್ರಸಿದ್ಧವಾದಂಥದ್ದು. ಒಂದು ಪ್ಯಾರಾಗ್ಲೈಡಿಂಗಿಗೆ ಎರಡು ಸಾವಿರ ರೂಪಾಯಿಗಳನ್ನು ತೆಗೆದುಕೊಳ್ತಾರೆ. ಇಲ್ಲಿ ಎಲ್ಲರೂ ಕೂಡ ಪ್ಯಾರಾಗ್ಲೈಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡಬೇಕು ಅಂತಲೇ ಬರ್ತಾರೆ. ಈ ಪ್ಯಾರಾಗ್ಲೈಡಿಂಗಿಗೆ ಹೋಗ್ತಾ ಇದ್ದೇನೆ ಇವಾಗ. ನೋಡಿ ಯಾವ ಥರ ಆಕಾಶದಲ್ಲಿ ನಾವು ಹಾರಾಡ್ತೇವೆ ಅಂತ.
ನೋಡಿ, ಈ ಒಂದು ಸ್ಥಳದಿಂದ ಪ್ಯಾರಾಚೂಟನ್ನು ಹರಿಬಿಡ್ತಾರೆ. ಅಲ್ಲಿಂದ ಪ್ಯಾರಾಚೂಟ್ ಮೇಲ್ಭಾಗದಲ್ಲಿ ಸುತ್ತಾಡ್ತಾ ಇದೆ. ಹಾಗೆಯೇ ಸುತ್ತಾಡ್ತಾ ಬೇರೆ ಬೇರೆ ವ್ಯೂಗಳನ್ನು ತೋರಿಸ್ತಾ ಈ ಕಡೆ ಬರ್ತಾ ಇದ್ದಾರೆ. ಪ್ಯಾರಾಗ್ಲೈಡಿಂಗ್ ಮಾಡೋರನ್ನು ಅವರದ್ದೇ ಆದಂತಹ ಜೀಪ್ನಲ್ಲಿ ಮೇಲಕ್ಕೆ ಕರ್ಕೊಂಡೋಗಿ ಅಲ್ಲಿಂದ ನಮ್ಮನ್ನು ಕೆಳಗಡೆ ಬಿಡ್ತಾರೆ. ಹೀಗೆ ಒಬ್ಬರಾದ ಮೇಲೆ ಒಬ್ಬರು ಹಾರಾಡ್ತಾ ತುಂಬ ಕೆಳಗಡೆ ಇರುವಂತಹ ಪ್ರದೇಶಗಳ ಕಡೆಗೆ ಕೂಡ ಹೋಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಪ್ಯಾರಾಗ್ಲೈಡಿಂಗ್ ಜೀರೋ ಅಂತ ಇದೆ. ಇಲ್ಲಿ ಜೀರೋ ಪಾಯಿಂಟ್ ಅಂತ ಕರೀತಾರೆ. ಅಂದರೆ ಇಲ್ಲಿ ನಾವು ಬುಕ್ಕಿಂಗನ್ನು ಮಾಡಬೇಕು. ನಂತರಕ್ಕೆ ಪ್ಯಾರಾಗ್ಲೈಡಿಂಗ್ನ ಬಳಿಕ ಅಲ್ಲಿ ದೂರದಲ್ಲಿ ಕಾಣ್ತಾ ಇರುವಂತಹ ಈ ಪ್ರದೇಶ ಏನಿದೆ ಇಲ್ಲಿವರೆಗೂ ಕೂಡ ತಗೊಂಡೋಗಿ ನಮ್ಮನ್ನು ಬಿಡ್ತಾರೆ. ಈಗ ಪ್ಯಾರಾಗ್ಲೈಡಿಂಗನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮನ್ನು ಹೀಗೆ ಇಲ್ಲಿಂದ ಕೆಳಗಡೆಗೆ ತಳ್ಳಿ ಬಿಡ್ತಾ ಇದ್ದಾರೆ. ಈಗ ನಾವೀಗ ಇಲ್ಲಿ ಹಾರಾಡ್ತಾ ಇದ್ದೇವೆ.
हाँ, ऐसा बैठता है ना,
यस
सही है,
यस,
एडजस्ट हो गया क्या?
हो गया जस्ट मैं भी।
ओके, कैमरा तो सही है।
सही है सर,
हाँ
सही नहीं होता तो मैं बताता सही नहीं है।
ओके ओके।
ओके, जय भोले बाबा,
जय
जय भोले बाबा।
जय भोले बाबा। Paragliding
paragliding adventure sir कहाँ से है?
कर्नाटका से।
कर्नाटका से। मैं from U P.
Okay okay,
Okay yes sir, Karnataka.
ಹಾ ಕರ್ನಾಟಕ.
ओके
ನೋಡಿ, ಇದು ಅತ್ಯುತ್ತಮವಾದಂಥ ಪ್ಯಾರಾಗ್ಲೈಡಿಂಗ್.
yes,
ನೈನಿತಾಲಿಗೆ ಬಂದವರು ಇಲ್ಲಿ ಬಂದು ಈ ಗ್ಲೈಡಿಂಗ್ ಅನ್ನ ಮಾಡಲೇಬೇಕು. ಬಹಳ ಅದ್ಭುತ ಅನುಭವ.
मजा आ रहा है,
मजा आ रहा है, बहुत मजा आ रहा है।
बहुत मजा
हम तो बहुत उड़ रहा है ना।
जी।
अलग अलग एंगल से के अंदर।
व्यू अच्छा है।
हाँ, व्यू अच्छा है। ओके। ತುಂಬಾ ಮಜಾ ಅನುಭವ ಇದೆ. हो गए भी।
बस जा रहा है डाउन को। पैर ऊपर उठाने का है, पैर ऊपर।
हाँ ಓಕೆ.
ये।
<laughs> ಬಹಳ ಉತ್ತಮ ಅನುಭವ.